ಗುಡ್ ಮಾರ್ನಿಂಗ್ ಎಲ್ರಿಗೂ. ಹದಿಮೂರನೇ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ನಿನ್ನೆ ನೈಟ್ ಹೇಳೋದ್ನಲ್ಲ ಬಸ್ ಸ್ಟಾಪ್ ಎದುರೇ ಅದ ಅಂತ, ನೋಡಿ ಇಲ್ಲೇ ಅದ. ಜಸ್ಟ್ ಬಸ್ ಸ್ಟಾಪಲ್ಲೇ ರೂಮ್ ಮಾಡಿದ. ಸದ್ಯಕ್ಕೆ change in the plan. Actually ಚಿಕ್ಕಮಗಳೂರು ಬಿಟ್ಟು ಬೇಲೂರಿಗೆ ಹೋಗ್ಬೇಕಂದಿದ. ಕಾಫಿ ಕುಡ್ಲಕ್ಕಂತ ನಿಂತ ಕಾಫಿದವ್ರು ಅಂದರು, ನೀವು ಚಿಕ್ಕಮಗಳೂರು ಬಂದು ಮುಳ್ಳಯ್ಯನಗಿರಿನೇ ಹೋಗಲಿಲ್ಲ ಅಂದ್ರೆ ಏನಾಯಿತು, ವೇಸ್ಟ್ ಇದು ಅಂತಂದ್ಬಿಟ್ರು. ಬಾಬಾ ಬುಡನ್ಗಿರಿಗೆ ಹೋಗಿ ಬಂದು ಅಂತಂದ. ಫೇಮಸ್ ಇರೋದು ಮುಳ್ಳಯ್ಯನಗಿರಿನೇ, ಅಲ್ಲೇ ಹೋಗಲಿಲ್ಲ ಅಂದರೆ ಏನು ವೇಸ್ಟ್ ಅಂತಂದರು. ಯಾಕೋ ಮನಸ್ಸಿಗೆ ಬೇಜಾರಾದಂಗೆ ಆಯಿತು. ಅವ್ನು ಆಗದಾರ ಇವತ್ತು ಎಷ್ಟೇ ನಡೆದು ಹತ್ತಲಿ ಬಿಡಲಿ, ಬಟ್ ಇವತ್ತು ಮುಳ್ಳಯ್ಯನಗಿರಿಗೆ ಹೋಗಿ ಬರ್ತೀನಿ ಅಂತ ಪ್ಲ್ಯಾನ್ ಮಾಡೀನಿ. ಇಲ್ಲಿ ನಿನ್ನ ನಿಂತಲ್ಲೇ ಸ್ಪಾಟಲ್ಲಿ ನಿಂತೀನಿ, ಬಸ್ ಬರ್ತದೆ. ಇಲ್ಲಿ ಹಿಂದೊಂದು ಬಸ್ ಬಂದಿತ್ತು, ಇದೇ ಅದ ಅಂತ ಅನ್ಕೊಂಡ, ಈ ಬಸ್ ಅಲ್ಲ ಅಂತ ಇನ್ನೊಂದು ಬರ್ತಂತ ಇಲ್ಲಿ ನಿಂದಿರ್ತಂತದು ಈ ಸೈಡ. ಕ್ವಿಕ್ ಅಪ್ಡೇಟಪ್ಪ, ಏಳು ನಲ್ವತ್ನಾಲ್ಕು ಆಗ್ಯದ, ಇನ್ನೂ ಯಾವುದೇ ಥರ ಬಸ್ ಬಂದಿಲ್ಲ. ಹಾಂ, ಕೊನೆಗೂ ಒಂದು ಗಂಟೆ ವೇಟ್ ಮಾಡಿದ್ಮೇಲೆ ಬಂತು ಬಸ್ಸ. ಇಲ್ಲಿಂದು ಅವ್ರು ಹಿಂದಿರೋರು ದತ್ತಪೀಠಕ್ಕೆ ಹೋಗ್ತಾರೆ ಅವರು, ನಾನು ಮುಳ್ಳಯ್ಯನಗಿರಿ ಕ್ರಾಸ, ಅಲ್ಲಿಂದ ಮುಂದಿನ ಜರ್ನಿ ಸ್ಟಾರ್ಟ್ ಆಗುತ್ತೆ. ಕೊನೆಗೂ ಬಸ್ ಮೂವ್ ಆಯಿತು. ಇಲ್ಲಿಂದ ಒಂದು ಅರ್ಧ ಗಂಟೆ ಅನ್ಕೋತೀನಿ, ಹದಿನೇಳು ರೂಪಾಯಿ ಚಾರ್ಜ್ ಅದ. ಅಲ್ಲಿಂದ ಇಳಿದು ಅಲ್ಲಿಂದ ಏಳು ಕಿಲೋಮೀಟ್ರ್ ಹೋದ್ ಮುಂದೆ ಹೋಗ್ಬೇಕಂದ್ರೆ ನಾ ಏಳು ಕಿಲೋಮೀಟ್ರ್ ಹೋದಂದ್ರೆ ಅಲ್ಲಿ ಸಿಗ್ತಾವಂತ. ಒಳಗೆ ಯಾವುದು ಕನೆಕ್ಟಿವಿಟಿ ಇಲ್ಲ ಅಂತ, ಹೋದ್ರೆ ಯಾವ್ದಾರ ಟ್ರಾವೆಲರ್ಸ್ ಟೂರಿಸ್ಟ್ಗಳು ಇರ್ತಾರಲ್ಲ ಅವ್ರ ಹತ್ರ ಡ್ರಾಪ್ ತೊಗೊಂಡು ಹೋಗ್ಬೇಕಂತ. ಇದು ಹಾಂ ಕ್ರಾಸಿಗೆ ಬಂದು ರೀಚ್ ಅದ. ಇದು ಸ್ಟ್ರೈಟ ಮುಳ್ಳಯ್ಯನಗಿರಿ ರೋಡ್, ಇದು ಈ ಕಡೆಯಿಂದನೇ ಹೋಗ್ಬೇಕನ್ಸತ್ತೆ. ಟೈಮು ಬಂದು ಒಂಬತ್ತು ಗಂಟೆ ಅಲ್ಲತ್ತದ. ಝೀ ಪಾಯಿಂಟ್ನ ಬಂದು ರೀಚ್ ಆಗೀನಿ. ಇಲ್ಲಿಂದ ಮುಂದೆ ನನ್ನ ಹಿಂದೆ ಏನು ರೋಡ್ ನೋಡತ್ತಿರಲ್ಲ, ಅದು ಮುಳ್ಳಯ್ಯನಗಿರಿಗೆ ಹೋಗ್ತದ. ಏಳು ಕಿಲೋಮೀಟ್ರ್ ತೋರ್ಸ್ಲತ್ತ ಇಲ್ಲಿಂದ. ನಾ ಅವ್ರಿಗೆ ಅಲ್ಲಿ ನಿಂತವ್ರಿಗೆ ಒಂದು ಮಾತು ಕೇಳಿ ನೋಡ್ತೀನಿ, ಯಾವರೇ ಒಂದು ವೇಳೆ ಗಾಡಿ ಗಿಡಿ ಹೋಗ್ತೀವೇನಂತಂದ್ರೆ. ಹೋಗಲ್ಲ ಅಂತಂದ್ರೆ ನಡ್ಕೋತೆ ಬಿಡ್ತೀನಿ, ನೋ ಇಶ್ಯೂಸ್. Let see. ಯಾರು ಹೇಳಿ?
ಕ್ಯಾಮ್ರಾ ಇಟ್ಟಿರಲ್ಲ ಬಡವರು.
ಏ ಸಾಲ ಮಾಡಿ ತಗೊಂಡಿದ್ದು ಕ್ಯಾಮ್ರಾ ಇದು.
ಓಡ ಸಾಲ ಮಾಡಕ್ಕಾರು ಅದು ಜಮೀನು ಕಟ್ಟಕ ನಿಮ್ಮ ಕೊಟ್ಟಿದೆ ನಮ್ಮದು ಅದು ಇಲ್ಲಲ್ಲ.
ಹಾಂ, ಅದಕ್ಕೇನೆ ಕಾರ್ ತಗೊಂಡಿದ್ದ ನೀವು?
ಕಾರ್ ನಂದಲ್ಲ, ಒಂದು ಓನರು.
ಹಾಂ, ಹ್ಞೂ, ಎಷ್ಟು ಹೇಳಿ ಹೇಳಿ?
ನಮ್ಮ ಸಂಬಳ ಎಷ್ಟು ಹೇಳಿ? ಐನೂರು ರೂಪಾಯಿ ಸಂಬಳ ಡೈಲಿ, ಐನೂರು ರೂಪಾಯಿ ಸಂಬಳ.
ಹಾಂ,
ಊಟ ತಿಂಡಿ ಅವ್ರದ್ದೇ.
ಹ್ಞೂ, ಮೇಲೆ ಸಿಗುತ್ತಲ್ಲ ಮತ್ತೆ?
ಮೇಲೆ ಇದು ಕೊಟ್ಟರೆ ಅದನ್ನು ಅದೇ ನೂರು ರೂಪಾಯಿ.
ಹಾಂ, ಮತ್ತೆ ಡೈಲಿ ಒಂದು ಐದು ಐದಾರು ಜನ ಸಿಕ್ಕರೆ ಮುಗೀತು ನಿಮಗೆ.
ಅದೇ ಡೈಲಿ ಮಾವು ಸಿಗ್ತಾ ಇರ್ತಾ ಈಗಂತಲ್ಲ, ಅದಕ್ಕೆ ಲೇಟಾಗಿ ಬರ್ತಾವ.
ಹಾಂ
ಮೊನ್ನೆ ಏಳು ಜನ ಸಿಕ್ಕಿದ್ರು, ಇವತ್ತು ಇವತ್ತೊಬ್ರು, ಈಗ ಮುಂಚೆ ಹದಿಮೂರು ಜನ ಸಿಕ್ಕಿದ್ರು.
ಹಾಂ, ಅದು ಹಾಂ, ಆ ಕಡೆಯಿಂದ ಏನು ಹೇಳಿ?
Three and half kilometre ಒಂದು side, three and half kilometre ಒಂದು ಸೈಡು ಪೀಕ್ ಇದೆ.
ಹಾಂ ಹಾಂ,
ಆಮೇಲೆ ಎರಡು ಕೇವ್ ಇದೆ.
ಆ ಕಡೆನಾ ಮೇಲೆ
ಆಮೇಲೆ ಮತ್ತೆ ಕಾಡು ದಾರಿ ನಡ್ಕೊಳೋದಕ್ಕೆ ಚೆನ್ನಾಗಿರುತ್ತೆ ಟ್ರೆಕ್ಕಿಂಗು.
ಚೆನ್ನಾಗಿರುತ್ತೆ ಅದು. ಆಮೇಲೆ ಹ್ಞೂ ಆ ಕಡೆ ಎಲ್ಲ ಸ್ವಲ್ಪ ಟ್ರೆಕ್ಕಿಂಗ್ ಅದು ಮಾಡ್ಕೊಂಡು ಸರಿಯಾಗಿರುತ್ತಂತ, ಕಾಡು ದಾರಿನಾಗ ಕೇವ್ ಅದ ಅಂತ.
ಕಾಡಲ್ಲಿ ತುಂಬ ಚೆನ್ನಾಗಿದೆ.
ಸೊ thanks ಅಣ್ಣವ್ರಿಗೆ ಇನ್ನೊಂದು ಸತಿ ಕರ್ಕೊಂಡು ಬಿಟ್ಟು ಇದಕ್ಕೆ. ಯಾರೂ ಬರಲ್ಲ ಈ ರೋಡಲ್ಲಿ, ನಿಮ್ಗೆ ಯಾವುದು ಸಿಗೋದೇ ಇಲ್ಲ ಗಾಡಿ ಅಂತ ಇದ್ರು ಜನ.
ಇಲ್ಲ, ಗಾಡಿ ಸಿಗಲ್ಲ.
ಸಿಗಲ್ವಾ? ಹೋಗ್ತಾವಲ್ಲ ತುಂಬ ಜನ ಮತ್ತು ಗಾಡಿಗಳು ಸರ್.
ಗಾಡಿ ಟೂರಿಸ್ಟ್ ಕಡೆ ಹೋಗುತ್ತೆ.
ಹಾಂ,
ಟೂರಿಸ್ಟ್ನವರು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ, ಕರ್ಕೊಂಡು ಹೋಗೋದಿಲ್ಲ.
ನಿಲ್ಸಲ್ಲ ಅವರು. ಹೌದಾ?
ನಾವು ಲೋಕಲ್ ಗೊತ್ತು ಏನು ಎತ್ತ ಹಿಂಗೆ ನಮಗೆ ಗೊತ್ತು.
ಹಾಂ, ಹೌದು ಹೌದು, Correct correct correct. ಓಹೋ ಹೋ.
ಇಲ್ಲಿ ಏನು ಗೊತ್ತಾ, ಚಿರತೆಗಳು ಜಾಸ್ತಿ, ಚಿರತೆ, ಹುಲಿ.
ಹಾಂ, ಇದಾವ ಇಲ್ಲಿ?
ಹಾಂ, ನಿಮ್ಗೆ ಗೊತ್ತಿಲ್ವಾ?
ಇಲ್ಲ, ಗೊತ್ತಿಲ್ಲ ನನಗೆ. ನಾವು ಗುಲ್ಬರ್ಗ ಸೈಡು, ನಮ್ಮ ಕಡೆ ಜಿಂಕೆ ಸಿಗೋದೇ ದೊಡ್ಡ ಮಾತು.
ಹಾಂ ಹಾಂ, ಹೌದಾ? ಇಲ್ಲಿ ಜಿಂಕೆ ಇದೆ, ಸಾರ್ಗ ಇದೆ, ಅಲ್ಲೊಂದು ಪಾಯಿಂಟ್ ಇದೆ ಮುಂದೆ, ತೋರಿಸ್ತೀನಿ ನಿಮಗೆ.
ಹೌದು. ಹಾಂ ಹಾಂ, ಕಾಣಿಸ್ತಾವ? ಹಾಂ, ಹೌದು ಹೌದು.
ಸಾರ್ಗ ಗೊತ್ತಾ? ಸಾರ್ಗ ದೊಡ್ಡದು, ಆ ಸಾರ್ಗ ಕಾಣುತ್ತೆ. ಈ ಹೋದ ವರ್ಷಕ್ಕೆ ಐದು ಸಾರ್ಗ ಇತ್ತು, ಈ ಸತಿ ಹದಿಮೂರು ಆಗಿದೆ.
ಹಾಂ ಹಾಂ,
ಇಲ್ಲಿಂದ ಮತ್ತೆ ಹಾಂ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆಯಾ?
ಇಲ್ಲಿಂದ ಮತ್ತೆ ಸಣ್ಣ ಮರಿ ದೊಡ್ಡದೆಲ್ಲ ಸೇರಿ ಮತ್ತೆ ಎಲ್ಲ ಟೂರಿಸ್ಟ್ ತೋರಿಸ್ತೀವಿ ನಾವು.
ಹಾಂ ಹಾಂ, ಹೌದು ಹೌದು ಹೌದು, ಕರೆಕ್ಟ್, ಹೌದು.
ನಮಗೆ ಟೈಮ್ ಇಲ್ಲ ತೋರ್ಸೋಕ್ಕೆ, ಎಲ್ಲ ಬಿಸಿ ಇರ್ತೀವ ಎಲ್ಲ ಟೈಮು. ಸಂಜೆ ಇರುತ್ತೆ, ಸಂಜೆ ಒಂದು ಮೂರು ಅಂತ ನಾಲ್ಕು ಗಂಟೆ ತನಕ ಇರುತ್ತೆ.
ಹಾಂ, ಅಂದರೆ ಪ್ರಾಣಿಗಳು ನೋಡೋಕೆ ಸಿಗ್ತವೆ ಹಾಗಾದ್ರೆ.
ಮೂರು ನಾಲ್ಕು ಗಂಟೆ ಆರು ಗಂಟೆ ತನಕ ಕಾಣಿಸುತ್ತೆ. ಹಾಂ, ಅದೊಂದೇ ಸಿಗೋದು.
ಹಾಂ, ಸದ್ಯಕ್ಕೆ ಸೀತಾಳಯ್ಯನಗಿರಿ ಪೀಕಲ್ಲಿದ್ದೀನಿ. ಏನು ಕಾಣತ್ತಿರಲ್ಲ ನಿಮ್ಗೆ, ಇದು ಸೀತಾಳ ಮಲ್ಲಿಕಾರ್ಜುನ ದೇವಸ್ಥಾನ. ಇಲ್ಲಿ ಸರೌಂಡಿಂಗ್ ಎಲ್ಲ ಇದು ಭಾಳ ನಂಬ್ತಾರ ಈ ದೇವಸ್ಥಾನ. ಒಳಗಡೆ ಶಿವಲಿಂಗ ಅದ, ಸರೌಂಡೆಡ್ ಬೈ ವಾಟರ್ ಅಂತ. ನಾನು ನೋಡಿಲ್ಲ, ನಾ ಒಳಗೆ ಹೋಗಿ ಒಳಗೆ ಹೋಗಿ ನೋಡಬೇಕು. ಇದು ನಿಮ್ಗೆ ಎದುರು ಕಾಣದೆ ಶ್ರೀ ಶೀತಲ ಮಲ್ಲಿ ಶೀತಲ ಮಲ್ಲಿಕಾರ್ಜುನ ಸ್ವಾಮೀಜಿಯವರ ಮೂರ್ತಿ, ಅಂದರೆ ಶಿವಂದ ರೂಪ. ಈ ಥರ ದೇವಸ್ಥಾನ ಒಳಗೆ ಆ್ಯಕ್ಚುಲಿ ಇಲ್ಲ ಅಲ್ಲವ ಮಾಡ್ಲತ್ತೀನಿ. ಈ ಕಡೆಯಿಂದ ಹೋಗಮಿ ದರ್ಶನ ಅಂತ ಆಯಿತು. ಜೈ ಶಿವ ಶಂಭುಲಿಂಗ, ಹರ ಹರ್ ಮಹಾದೇವ್. ಅಲ್ಲಿ ನೋಡ್ಬೋದಲ್ಲಿ ಸುತ್ತಮುತ್ತ ಸ್ವಲ್ಪ ನೀರಿದ್ದಂಗವ, ಕಾಣಲ್ಲ ಇಲ್ಲಿ ಕ್ಲೀನ್. ಕೆಳಗೆಲ್ಲ ನೀರವ ಅಲ್ಲಿ, ಸರೌಂಡೆಡ್ ಬೈ ನೀರೇ ಇರ್ತಂತೆ ಯಾವತ್ತು ಇಲ್ಲಿ. ಅದೊಂದು ಇದ್ರ ದೇವಸ್ಥಾನದ ಪವಾಡ. ನಮ್ಮ ಮಹಾದೇವರ ದರ್ಶನ ತಗೊಂಡು ಈಗ ಸೀದಾ ಮುಳ್ಳಯ್ಯನಗಿರಿಗೆ ರೀಚ್. ಈಗ ಸ್ವಲ್ಪ ಇಲ್ಲಿ ನೋಡ್ತೀನಿ ಸುತ್ತಮುತ್ತ ನೋಡಿ, ಸ್ವಲ್ಪ ಜಾಗದ ಸ್ವಲ್ಪ ಆನಂದ ತೊಗೊಂಡು ಮುಳ್ಳಯ್ಯನಗಿರಿ ರೀಚ್ ಆಗಮ್ಮ. ಸರಿಯಾಗಿ ಗ್ರೂಪ್ನಾಗೆಲ್ಲ ಬಂದಾರ ಗಾಡಿ ತೊಗೊಂಡು ತೊಗೊಂಡು ಮಸ್ತ್ ಫ್ರೆಂಡ್ಸ್ ಕೂಡ ಎಂಜಾಯ್ ಮಾಡತ್ತಾರ. ನಾವು ಸೋಲೋ ರೈಡರ. ಸೊ ಸೀತಾಳಯ್ಯನ ಟೆಂಪಲ್ ಮುಗೀತು. ಬಾಯ್ ಬಾಯ್. ಬೆಳಗಾವಿದವ್ರು ಇವರೆಲ್ಲ. ಎಲ್ಲಂದ್ರಿ ಇದು ಸವದತ್ತಿ ಎಲ್ಲ ಬಂದಾರತ್ತ, ಎಲ್ಲ ನೋಡ್ಕೊಂಡ್ ಬರ್ಲಕ್ಕ. ಕಾಲೇಜ್ ಕಾಲೇಜ್ ಫ್ರೆಂಡ್ಸ್ ಅಲ್ಲ. Okay, bye, good luck and safe journey.
ಸೊ ನಡೆದೀನಿ ಮುಳ್ಳಯ್ಯನಗಿರಿ ಟೆಂಪಲ್. ಮುಳ್ಳಯ್ಯನಗಿರಿ ಇಲ್ಲಿಂದ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. Hi, two point five kilometres ಆಗುತ್ತಂತ. Trekking ನಡ್ಕೋತೆ ನಡ್ದೀನಿ, ನನಗೇನು ತೊಂದರೆ ಏನಿಲ್ಲ. ಬ್ಯಾಗ್ ಒಂದದ ಅಷ್ಟೇ ವಜ್ಜ, ಮತ್ತೇನು ಬೇರೆ ಏನು ಇಶ್ಯೂ ಇಲ್ಲ. So let's go. ನಾನು ಮುಂದೆ ಒಂದು ಸೀತಾಳೆಂದು ಟೆಂಪಲ್ ಒಂದು ವ್ಯೂ ನೋಡ್ಕೊರಿ. ಇಲ್ಲಿಂದ ನಾನು ಮೂವ್ ಆಗ್ಲತ್ತೀನಿ ಈಗ. ಮುಳ್ಳಯ್ಯನಗಿರಿ ಬೆಟ್ಟ, ಹೈಯೆಸ್ಟ್ ಪೀಕ್ ಆಫ್ ಕರ್ನಾಟಕ. ಒಂದು ವೇಳೆ ಬಂದ್ರಿ ಅಂತಂದ್ರೆ ಇಲ್ಲಿ ನಿಮ್ಗೆ ನಾಷ್ಟ ಮಾಡೋದು ಆಪ್ಷನ್ ಅದ, ನಾಷ್ಟನೂ ಮಾಡ್ಬೋದು. ಈ ಟೈಪ್ ಎಲ್ಲ ಸಣ್ಣ ಸಣ್ಣ ಹೋಟೆಲ್ಗಳವ, ಆದ್ರೆ ಊಟ ಗೀಟ ಏನು ಸಿಗಲ್ಲ, ಬರೀ ನಾಷ್ಟ ಅಷ್ಟೇ ಸಿಗೋದು ಇಲ್ಲಿ.
Hi boss, ನಮ್ದು ಬ್ಯಾಂಗ್ಳೂರ್.
hi, ಯಾವ್ರು ನಿಮ್ಮದು? ಬೆಂಗಳೂರಾ? ಇಲ್ಲೇ ಏನು ಫ್ರೆಂಡ್ ಜೊತೆ ಬಂದಿದ್ದೀರಾ?
ಇಲ್ಲ, ಇಲ್ಲಿ Family brothers.
ಫ್ಯಾಮಿಲಿ ಜೊತೆನಾ? Okay okay. ಮೇಲೆ ಹೋಗಿ ಬಂದ್ರಾ ಹೆಂಗೆ?
ಹೋಗ್ಬಿಟ್ಟು ಬಂದ್ರಿ, ಮಸ್ತ್ ಫುಲ್ ಫಾಗ್.
ಫುಲ್ ಫಾಗ್ ಇದೆಯಾ? ಬಾಬಾ ಬುಡನ್ಗಿರಿಲೂ ಫಾಗ್ ಇತ್ತು ಫುಲ್ಲು.
ಇವಾಗ ನೆಕ್ಸ್ಟ್ ಅಲ್ಲಿಗೆ ಹೋಗ್ಬೇಕು ನಾವು.
ವ್ಯೂ ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಹಂಗಾದ್ರೆ.
ಹಾಂ.
Okay, bye, take care, happy journey, bye. Fog ಅದತ್ತ ಮ್ಯಾಲ. ಇಲ್ಲೂ ಭಯಂಕರ ಸೂಪರ್ ಹಿಟ್ ರೋಡ್ ಅದ, ಎರಡು ಸೈಡ್ ಕಾಡ. ಇಲ್ಲೇ ವಾತ ಚಿರತೆ, ಜಿಂಕಿ, ಆನಿಗಳೆಲ್ಲ ವಾತ ಇಲ್ಲಿ. ಯಾರು ಸ್ವಲ್ಪ ನೋಡ ಸಿಕ್ಕು ಅಂದ್ರೆ ಸರಿಯಾಗತ್ತದ. ನಡ್ಕೋತ ನಡ್ದೀನಿ, ಪಾರ್ಟ್ನರ್ ಇಲ್ಲ, ಎಲ್ಲರೂ ಆಲ್ಮೋಸ್ಟ್ ಗಾಡಿ ತೊಗೊಂಬಂದವ್ರು ಯಾರ, ನಾ ಒಬ್ಬನೇ ನಡ್ಕೋತ ನಡ್ದೀನಿ. ಈ ಟೈಪ್ ಅದ ನೋಡ್ರಿ ವ್ಯೂ. ಹೆಂಗದ ವ್ಯೂಸ. ಇನ್ನೊಂದು ವಿಷಯ, ನೀವು ಘಾಟ್ನಾಗ ಎಲ್ಲೂ ಬರ್ರಿ, ನೆಟ್ವರ್ಕ್ ಪೂರ ಡಮಾರ್, ನೆಟ್ವರ್ಕ್ ಹೋಗ್ಬಿಡ್ತೀವಿ ಎಲ್ಲೂ ಬಂದ್ರಿ ನೀವು. ನಡೆದೀನಿ ಮ್ಯಾಲ, ಇಲ್ಲಿ ನೋಡ್ರಿ ಈ ಥರ ವ್ಯೂಸ್ ಅದ ಇಲ್ಲಿ. ಆ್ಯಕ್ಚುಲಿ ಮ್ಯಾಲೆ ಮಠ ಅದ ಅಂತಲ್ಲ, ಮಠದಾಗ ಊಟನೂ ಇರ್ತದಂತ.